ಗದಗ ಜಿಲ್ಲಾ ಗದಗ ತಾಲೂಕಿನ ಬೆಳದಡಿ ತಾಂಡಾದಲ್ಲಿ ಹನುಮಂತ ಲಮಾಣಿಗೆ ಕ್ಷೀರಾಭಿಷೇಕ. ಗದಗ ಜಿಲ್ಲಾ ಗದಗ ತಾಲೂಕಿನ ಬೆಳದಡಿ ತಾಂಡಾದಲ್ಲಿ ಲಂಬಾಣಿ ಸಮುದಾಯದ ಜನ ಬಿಗ್ ಬಾಸ್ ಸೀಸನ್ 11ರ ವಿಜೇತ ಹನುಮಂತ್ ಲಮಾಣಿ ಭಾವಚಿತ್ರಕ್ಕೆ ಕ್ಷೀರಾಭಿಷೇಕ ಮಾಡಲಾಯಿತು. ಹಾಗೂ ಇದೇ ಸಮಯದಲ್ಲಿ ಮಾಜಿ ಮುಖ್ಯಮಂತ್ರಿಗಳಾದ ಬಸವರಾಜ ಬೊಮ್ಮಾಯಿಯವರ 65ನೇ ವರ್ಷದ ಹುಟ್ಟುಹಬ್ಬಕ್ಕೆ ಸಿಹಿ ಹಂಚುವ ಮೂಲಕ ಆಚರಿಸಲಾಯಿತು. ಈ ಸಮಯದಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯ ಪಿಡಿ ಪೂಜಾರ್, ಗೋಪಾಲ್ ನಾಯಕ್ ಹಾಗೂ ಸಮುದಾಯದ ಪ್ರಮುಖರು ಹಾಗೂ ಶಾಲಾ ಮುದ್ದು ಮಕ್ಕಳು ಭಾಗಿ ಹಾಗೂ ಲಂಬಾಣಿ ಉಡುಪು ತೊಟ್ಟ ಮಹಿಳೆಯರು ಭಾಗಿ. ಈ ಸಮಯದಲ್ಲಿ ಮಾತನಾಡಿದ ಮುಖಂಡರು, ತಮ್ಮ ಉತ್ತರ ಕರ್ನಾಟಕದ ಹುಲಿ ಹನುಮಂತ ಲಮಾಣಿ ನಮ್ಮ ಜನಾಂಗದ ಕೀರ್ತಿ ಹೆಚ್ಚಿಸಿದ, ಇವನು ಇನ್ನು ಹೆಚ್ಚು ಹೆಸರು ಮಾಡಲಿ, ಎತ್ತರಕ್ಕೆ ಬೆಳೆಯಲಿ ಎಂದು ಹಾರೈಸಿದ್ರು. ಕ್ಯಾಮರಾಮ್ಯಾನ್ ಜಗದೀಶ್ ಜೊತೆ ಅಶೋಕ್ ಹೂಗಾರ್, NKS TV4 news, Gadag.
ಯುವಕ ಸಂಘ ಬೆಳದಡಿ ತಾಂಡ ಬ್ರಹ್ಮಾನಂದಪುರ ಯುವ ವತಿಯಿಂದ ನಮ್ಮ ಬಿಗ್ ಬಾಸ್ ಸೀಸನ್ 11ರ ಒಂದು ಗೆಲುವಿನ ಪ್ರಥಮ ಬಹುಮಾನವನ್ನು ಪಡೆದಿರ್ತಕ್ಕಂಥ ಹನುಮಂತ ಲಮಾಣಿ ಚಿಲ್ಲೂರು ಬಡ್ನಿ ತಾಂಡ ನಮ್ಮ ಬಂಜಾರ ಸಮಾಜದ ಒಂದು ಹುಲಿ ಅಂತಲೇ ಹೇಳ್ಬೋದು. ಅವರಿಗೆ ಇಂದು ನಮ್ಮ ಬೆಳದಡಿ ತಾಂಡ ವತಿಯಿಂದ ಕ್ಷೀರಾಭಿಷೇಕ ಹಾಗೂ ಒಬ್ಬ ಗರ್ವ ಇಲ್ಲ, ಅಹಂಕಾರ ಇಲ್ಲ, ಏನೂ ಇಲ್ಲಾರ್ದ ಒಂದು ಇಂಥ ಒಂದು ಬಹಳ ಬಹಳ ದೊಡ್ಡ ದೊಡ್ಡ ಕಲ್ತವರ ಕೂಡ ಒಬ್ಬ ಕುರಿ ಕಾಯುವ ಒಬ್ಬ ಸಾಮಾನ್ಯ ಮನುಷ್ಯ ಗೆದ್ದು ಬಂದು ನಮ್ಮ ಸಮಾಜದ ಒಂದು ಕೀರ್ತಿ ತಂದಾನ. ಅವರಿಗೆ ನಮ್ಮ ತಾಂಡ ವತಿಯಿಂದ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತಾ, ಹಾಗೂ ನಮ್ಮ ಘನ ಸರ್ಕಾರದ ಮಾಜಿ ಮುಖ್ಯಮಂತ್ರಿಗಳಾದಂಥ ಬಸವರಾಜ ಬೊಮ್ಮಾಯಿ ಸಾಹೇಬರಿಗೂ ಇಂದು ನಮ್ಮ ಹುಟ್ಟಿದ ದಿನದ ಪರವಾಗಿ ನಮ್ಮ ಬ್ರಹ್ಮಾನಂದಪುರ ತಾಂಡ ವತಿಯಿಂದ ನಾವು ಎಲ್ಲರೂ ಶುಭ ಹಾರೈಸ್ತೇವೆ ಅಂತ ಹೇಳ್ಕೊಂತ ಎಲ್ಲರಿಗೂ ಒಳ್ಳೇದಾಗ್ಲಿ. ಜೈ ಹಿಂದ್, ಜೈ ಸೇವಾಲಾಲ್. ನಾಯಕ್, ಬೆಳದಡಿ ತಾಂಡ.
आज युवक मंडळ वतीती आज बेळदडी ब्रह्मानंदपुरे माई बसवराज बोम्माई ओर 65ನೇ ಹುಟ್ಟುಹಬ್ಬದ ಪ್ರಯುಕ್ತ ಹನುಮಂತ ಲಮಾಣಿ ಚಿನ್ನೂರು ಬಡ್ನಿ ತಾಂಡ, ಹಾವೇರಿ ಜಿಲ್ಲಾ, ಹಾವೇರಿ ಸವಣೂರು ತಾಲೂಕೇರ ओर B season level big boss my winner वेताणीन आज ओन क्षीराभिषेक, दूधेर एक अभिषेक करेचा। ओन हमार तांडेवडी ಪರವಾಗಿ ओनी वेगीन बसवराज बोम्माई सरेनी वेगी आज एक ಒಂದೊಂದು ಅಭಿನಂದನೆ ಸಲ್ಲಿಸರೇचा हमार तांडेवडीती। अजी काय कतो ये उत्तर कर्नाटकेर ये ಜಾನಪದ ಕಲೆ माई भी सहित ये सेकंड विन होतो अन अब को रनर अप होतो। अभी बिग बॉस लेवल माई भी विनर वेताणीन 50 ಲಕ್ಷ ಬಹುಮಾನ ವಿತ್ एक कप्पेर ಜೊತೆ आज उत्तर कर्नाटकದ ಹುಲಿ ಕಜ್ಕೋ एक ಹೆಮ್ಮೆ ಪಡೆದನ್ ಇಡೀ ಉತ್ತರ ಕರ್ನಾಟಕ एक कीರ್ತಿ ಪತಾಕೆನ ये बंजारा समाज मायरो भी एक हाव कजको एक ಗುರುತಸೇರ್ ಕಲಾಮೈ आज एक हमारा बंजारा समाज मोट कुरु कीर्तिर कलामय भी आज ओन एक क्षीराभिषेक किदेचा। वो क्षीराभिषेक किदे जेन आज भळे जेन से सर्व मार तांडे अभिमानियों ये सेनी ये याडी बायून ಒಂದು के मारे एक दी वाते मुगसुचु। जय सेवालाल।
ಒಂದು ನಮ್ಮ ಬೆಳದಡಿ ಬ್ರಹ್ಮಾನಂದಪುರದಲ್ಲಿ ಒಂದು ಅದ್ಭುತವಾದ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಇಷ್ಟು ಗುರು ಹಿರಿಯರು ಹಾಗೂ ಎಲ್ಲ ತಾಯಂದಿರು ಕೂಡಿ. ಆ ಕಾರ್ಯಕ್ರಮದ ಮುಖ್ಯ ಘಟ್ಟ ಏನಂದ್ರೆ, ಇವತ್ತಿನ ದಿವಸ ನಮ್ಮ ಬಸವರಾಜ ಬೊಮ್ಮಾಯಿ ಸಾಹೇಬ್ರದ್ದು ಒಂದು ಹುಟ್ಟುಹಬ್ಬದ ನಿಮಿತ್ತವಾಗಿ ಹಾಗೂ ನಮ್ಮ ಉತ್ತರ ಕರ್ನಾಟಕದ ಹೆಮ್ಮೆಯ ಪುತ್ರನಾದಂಥ ಹನುಮಂತ ಲಮಾಣಿಯವರ ಒಂದು ಬಿಗ್ ಬಾಸ್ನಲ್ಲಿ ಅತ್ಯುತ್ತಮದ ಒಂದು ಸ್ಥಾನವನ್ನು ಗೆದ್ದು ನಮ್ಮ ಉತ್ತರ ಕರ್ನಾಟಕಕ್ಕೆ ಒಂದು ಹೆಮ್ಮೆಯ ಒಂದು ಬಹುಮಾನವನ್ನು ತಂದ ಕೊಟ್ಟಂಥ ಒಬ್ಬ ದೇಶ ಪುತ್ರ ಅಂತಾನು ಕೂಡ ಇವತ್ತು ನಾವು ಬಹಳ ಹೆಮ್ಮೆಯಿಂದ ಹೇಳ್ಬೋದು. ಆದ ಕಾರಣ ಇವತ್ತಿನ ದಿವಸ ಹನುಮಂತ ಲಮಾಣಿ ಅವರಿಗೆ ನಮ್ಮ ಬೆಳದಡಿ ಗ್ರಾಮದ ಮತ್ತು ಇಲ್ಲಿ ಬ್ರಹ್ಮಾನಂದಪುರ ಎಲ್ಲ ಗುರು ಹಿರಿಯರು ಕೂಡಿ ಒಂದು ಹಾಲಿನ ಸ್ಥಿರ ಅಭಿಷೇಕವನ್ನು ಅವರಿಗೆ ನಾವು ಎಲ್ಲರೂ ಸಮ್ಮುಖದಲ್ಲಿ ಇವತ್ತು ಮಾಡಿರ್ತೇವೆ. ಆದ ಕಾರಣ ದೇವರು ಅವರಿಗೆ ಇನ್ನೂ ಆರೋಗ್ಯ ಆಯುಷ್ಯ ಕೊಟ್ಟು ಮುಂದಿನ ದಿನಮಾನಗಳಲ್ಲಿ ಇನ್ನೂ ಉತ್ತಮ ಮಟ್ಟಕ್ಕೆ ಅವರು ಬೆಳೀಲಿ ಅಂತೇಳಿ ನಾವು ನಮ್ಮ ಗ್ರಾಮದ ವತಿಯಿಂದ ಅವರಿಗೆ ತುಂಬ ಹೃದಯದ ಒಂದು ಆಸೆ ಪಟ್ಟು ಅವರಿಗೆ ಒಂದು ಧನ್ಯವಾದಗಳನ್ನು ಹೇಳ್ತೇವೆ.